ಅದೇ ಸರಗೂರು ತಾಲೂಕು ನುಗು ಜಲಾಶಯದ ರಸ್ತೆಯಿಂದ ಮುಳ್ಳೂರಿಗೆ ಹೋಗೋ ರೋಡ್ ಇದು, ಮುಖ್ಯ ಹೆದ್ದಾರಿ. ಅಭಿವೃದ್ಧಿಗೂ ದುಡ್ಡು ಕೊಡ್ತೀವಿ ಕೊಡ್ತೀವಿ ಅಂತಾರೆ. ಎಲ್ಲಿ ಕೊಟ್ಟವ್ರಪ್ಪ? ಎಲ್ಲ ಅಭಿವೃದ್ಧಿ ಆಗುತ್ತೆ? ಇನ್ನು ಇದಕ್ಕಾಗ್ದೆ ಬೇರೆ ರಸ್ತೆಗೆ ಹಾಕಿದ್ದಾರೆ ಅನ್ನೋದಾದರೆ ಈ ರಸ್ತೆಗಳು ಇದಕ್ಕಿಂತೂ ಹಾಳಾಗಿರೋ ಅಂಥವು ಇನ್ನೂ ಇದ್ದಾವೆ ಅಂತ ಆಯ್ತು ಹಾಗಾದ್ರೆ. ಏನ್ರಿ ಇದು? ನಾನು ಈ ರಸ್ತೆಯಲ್ಲಿ ಹೆಚ್ಚು ರಾತ್ರಿ ಸಮಯದಲ್ಲಿ ಓಡಾಡ್ತಿದ್ದೆ. ಇವತ್ತು ಬೆಳಿಗ್ಗೆ ಓಡಾಡುವಾಗ ಹೀಗಿದೆ. ಹಿಂದ್ಗಡೆ KSRTC bus ಕೂಡ ಬರ್ತಾ ಇದೆ.
ಪ್ಲಾನ್ ಇಟ್ಕೋಬೇಕಲ್ಲ. ಮತ್ತೆ ಇದನ್ನ ಕೇಳಿದವಪ್ಪ, ಎಲ್ಲಾ ಮಿಲಿಯನೇರ್ಸು, ಬಿಲಿಯನೇರ್ಸು, ಟ್ರಿಲಿಯನೇರ್ಸ್ ಎಲ್ಲ ಇವತ್ತು ಬೆಳಗ್ಗೆ 6 ಗಂಟೆ ಮುಂಚೆ ಎದ್ಬಿಡ್ತಾರಂತೆ.
ನೋಡ್ರಿ, ಗಾಡಿ ಹೋಗ್ಲಿಕ್ಕಾಗದೆ ಇಳಿದು ನಡ್ಕೊಂಡು ಹೋಗ್ತಾ ಇರೋಂಥ ಪರಿಸ್ಥಿತಿ. ಸರಗೂರು ತಾಲೂಕು ನುಗು ಜಲಾಶಯದಿಂದ ಮುಳ್ಳೂರು ರಸ್ತೆಗೆ ಹೋಗೋ ಮುಖ್ಯ ಹೆದ್ದಾರಿ ಇದು. ನೋಡಪ್ಪ PWD. ಅದೇ ಸರಗೂರು ತಾಲೂಕು ನುಗು ಜಲಾಶಯದ ರಸ್ತೆಯಿಂದ ಮುಳ್ಳೂರಿಗೆ ಹೋಗೋ ರೋಡ್ ಇದು, ಮುಖ್ಯ ಹೆದ್ದಾರಿ. ಅಭಿವೃದ್ಧಿಗೂ ದುಡ್ಡು ಕೊಡ್ತೀವಿ ಕೊಡ್ತೀವಿ ಅಂತಾರೆ. ಎಲ್ಲಿ ಕೊಟ್ಟವ್ರಪ್ಪ? ಎಲ್ಲ ಅಭಿವೃದ್ಧಿ ಆಗುತ್ತೆ? ಇನ್ನು ಇದಕ್ಕಾಗ್ದೆ ಬೇರೆ ರಸ್ತೆಗೆ ಹಾಕಿದ್ದಾರೆ ಅನ್ನೋದಾದರೆ ಈ ರಸ್ತೆಗಳು ಇದಕ್ಕಿಂತೂ ಹಾಳಾಗಿರೋ ಅಂಥವು ಇನ್ನೂ ಇದ್ದಾವೆ ಅಂತ ಆಯ್ತು ಹಾಗಾದ್ರೆ. ಏನ್ರಿ ಇದು? ನಾನು ಈ ರಸ್ತೆಯಲ್ಲಿ ಹೆಚ್ಚು ರಾತ್ರಿ ಸಮಯದಲ್ಲಿ ಓಡಾಡ್ತಿದ್ದೆ. ಇವತ್ತು ಬೆಳಿಗ್ಗೆ ಓಡಾಡುವಾಗ ಹೀಗಿದೆ. ಹಿಂದ್ಗಡೆ KSRTC bus ಕೂಡ ಬರ್ತಾ ಇದೆ.
ಪ್ಲಾನ್ ಇಟ್ಕೋಬೇಕಲ್ಲ. ಮತ್ತೆ ಇದನ್ನ ಕೇಳಿದವಪ್ಪ, ಎಲ್ಲಾ ಮಿಲಿಯನೇರ್ಸು, ಬಿಲಿಯನೇರ್ಸು, ಟ್ರಿಲಿಯನೇರ್ಸ್ ಎಲ್ಲ ಇವತ್ತು ಬೆಳಗ್ಗೆ 6 ಗಂಟೆ ಮುಂಚೆ ಎದ್ಬಿಡ್ತಾರಂತೆ.
ನೋಡ್ರಿ, ಗಾಡಿ ಹೋಗ್ಲಿಕ್ಕಾಗದೆ ಇಳಿದು ನಡ್ಕೊಂಡು ಹೋಗ್ತಾ ಇರೋಂಥ ಪರಿಸ್ಥಿತಿ. ಸರಗೂರು ತಾಲೂಕು ನುಗು ಜಲಾಶಯದಿಂದ ಮುಳ್ಳೂರು ರಸ್ತೆಗೆ ಹೋಗೋ ಮುಖ್ಯ ಹೆದ್ದಾರಿ ಇದು.
ನೋಡಪ್ಪ PWD.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.